ಫುಲ್ಲು ಸುಸ್ತಾಗ್ಬಿಟ್ಟೈತೆ ನಂಗಂತೂ.
ಸ್ನ್ಯಾಪ್ ಮಾಡ್ತಾ ಇದೀನಿ ಬಾರಿ.
ಜ್ಯೂಸ್ ತಗೊಂಬಂದು ಕೊಟ್ರು ಮಸಾಲೆ ಜ್ಯೂಸ್. ಲೈವಲ್ಲ. ಇನ್ನೊಂದು ದೇವಸ್ಥಾನ, ಏಳುವೆ ಸಿರಿಗಳು ಮತ್ತು ಕುಮಾರ.
ನನ್ಗೊಂದು ಮಿನಿ ಮದ್ವೆ ಆಗಿ ಮಗು ಆದ್ಮೇಲೆ ನೀನು ನನಗೆ ಇದೇ ತರ ಸೇವೆ ಮಾಡ್ಬೇಕು.
ಹಾಂ. ಆಯ್ತು, ಬಂದ ಮನೇಲೇ ಇರು, ಮಾಡ್ತೀನಿ ಅಷ್ಟೇ ತಾನೆ.
ಏನೇನ್ ಸೇವೆ ಮಾಡಿದೀನೋ ಅದೆಲ್ಲ.
Hi, welcome back to
Hi, welcome back to
ಹೇಳ್ಕೊಟ್ಟಂಗೆ ಹೇಳು my YouTube channel. ಯಾರ್ಯಾರು ಇನ್ನ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಎಲ್ಲ ಹೋಗ್ತಿದೀವಮ್ಮ ನಾವು ಇವಾಗ? Koragajja temple. S. ಅಚ್ಚು ಮಲಗ್ಬಿಟ್ಟವಳ.
ಕೊಡಗಲ್ಲ.
ಗೈಸ್, ಬಂದಿದ್ದೀವಿ ಇವಾಗ, ತೋರಿಸ್ತೀನಿ ರೀ ನಾನು ನಿಮಗೆ. ಬಂದಿರೋದು ನಾವು.
ಇಲ್ಲೇ ಇಲ್ಲೇ ಕೊಡೋದಾ?
ಹಾಂ ಹಾಂ ಎಲ್ಲ ಕಡೆ ಕೊಡ್ಬೋದು.
ಇಲ್ಲಲ್ಲ, ಅವತ್ತು ಅಲ್ಲಿ ಬೇರೆ.
ಇಲ್ಲಿ ಗುಳಿಗ ಕೊರಗತನಿಯ ದೈವ ಸಾನ್ನಿಧ್ಯದ ಉದ್ಭವ ಶಿಲೆಗಳ ಆದಿಸ್ಥಳ ಮಂಗಳೂರು.
ಮತ್ತೊಂದೇ ಇಲ್ಲಿ ಸಿಗಲ್ವಾ?
ಲಾಸ್ಟ್ ಟೈಮ್ ಹೋಗಿದ್ದು ಬೇರೆ ಕಡೆ ತಾನೆ? ಅವತ್ತೋಗಿದ್ದು ಬೇರೆ ಕಡೆ.
ಅಲ್ಲೂ ಆರು ಜಾಗದಲ್ಲಿ ಇದು ಒಂದು ಜಾಗ.
ಹಾಂ, ಇದು ಇವತ್ತೇ ಫಸ್ಟ್ ಟೈಮ್ ಬಂದಿರೋದು ನಾವು ಇಲ್ಲಿಗೆ. ಫುಲ್ಲು ಸುಸ್ತಾಗ್ಬಿಟ್ಟೈತೆ ನಂಗಂತೂ.
ಸ್ನ್ಯಾಪ್ ಮಾಡ್ತಾ ಇದೀನಿ ಬಾರಿ.
ನೆನ್ನೆ ನೆನ್ನೆ ಹೆಂಗಿತ್ತು ಕಳೆ? ಇವತ್ತು ಸ್ವಲ್ಪ ಡಲ್ ಆಗಿದೆಯಲ್ಲ,
ಸಿಲ್ವ ಕಡೆ ಇವತ್ತೇನು ಕೊಳೆ ಆಯ್ತಾ?
ಇವಾಗ ಸ್ವಲ್ಪ ಕಮ್ಮಿ ಆಗಿದೆ.
ಹೌದಾ? ಇಲ್ಲೇನಾ?
ಬೇಕಾ ಬೇಡ ಫಾತಿಮಮ್ಮ?
ಯಾವಾಗ ಬಂದು ಗೈಸ್ ಹೆಂಗಾಗ್ಬಿಟ್ಟಿದ್ದೀನಿ ನೋಡಿ, ಫುಲ್ ಸುಸ್ತಾಗ್ಬಿಟ್ಟು ಪೇಷಂಟ್ ಹಾಕೊಂಡಿದ್ದೀನಿ. ಪಾಸ್ ಕೊಟ್ಬಿಟ್ಟು ಮಾತಾಡ್ತಾ ಇದೀನಿ ನಾನು. ಸಂಜೆ ಜ್ಯೂಸ್ ತಗೋಕೆ ಹೋದ್ರೆ ಸುಸ್ತಾಗ್ಬಿಟ್ಟು ವಾಮಿಟ್ ಹಾಕಿರೋದಕ್ಕೆ ಹಂಗೆ ಆಯ್ತಾರ ನನಗೆ. ಆ ಊಟ ಬೇರೆ, ಚಪಾತಿ ಒಳ್ಳೆ ಕಲ್ ಥರ ಇತ್ತು.
ಅವ್ನ್ ಕೇಳಿಸ್ಕೊಳ್ಳಿ ಅಂತ ನಾನು ಹೇಳಿದ್ದು, ಚಪಾತಿ ಮಾಡೋದು ಹೇಳ್ಕೊಡು ಅವ್ನಿಗೆ ಅಂತ.
ಏನು ಹಂಗಿರ್ತದ ರೆಡಿಮೇಡ್ ಚಪಾತಿ ಮಚ್ಚ ಅದು.
ಅವ್ರು ಎಣ್ಣೆನೂ ಹಾಕಿಲ್ಲ.
ಹಾ, ಸುಮ್ಮನೆ ಹೆಂಗೋದ್ ಮಾಡ್ಕೊಟ್ರ, ತಿನ್ಬಿಟ್ಟೆ ಫುಲ್ ವಾಮಿಟ್. ನಂಗೆ ಊಟ ಸೆಟ್ ಆಗಿಲ್ಲ ಅಂದ್ರೆ ಆಗಲ್ಲ.
ನೆಕ್ಸ್ಟ್ ಬಂದ್ರೆ ನಾವೇ ಸ್ಟವ್ ಎಲ್ಲ ತಗೊಬಂದು.
ಹಾ, ಎಲ್ಲೋ ಜ್ಯೂಸ್ ತರಕ್ಕೆ
ನಾನು ತಾಳುವೆನು ನನ್ಗಾಗೋ ನೋವನು, ನಿಂಗೆ ನೋವಾದರೆ ಅದನ್ನ ನಾನು ತಾಳೆನು.
ಸೋನು ನೋಡ್ರಿ ಹಾಡು ಹೇಳ್ತಾವಳೆ ಈ ಟೈಮಲ್ಲಿ.
ಕಡಿ ಬಿಡಿ ಗಂಡ ಚಿನ್ನ ಸೆಕೆ ಕಣಪ್ಪ.
ನಿದ್ದೆ ಮಾಡಿದ್ರೆ ಸಾಕು ಅನ್ಸ್ಬಿಡಿ. ಜ್ಯೂಸ್ ತಗೊಂಬಂದು ಕೊಟ್ಟರು, ಮೂಸಂಬಿ ಜ್ಯೂಸ್. ಲೈವಲ್ಲ ಕುಡಿದ್ಬಿಟ್ಟು ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು.
ಇದು ಕಳ್ಳ
ಏನು ಕುಡಿತೀವಿ ಬಂಗಾರಿ?
ಚಿನ್ನ ಕುಟ್ಟಿ ಚಿನ್ನ ಕುಟ್ಟಿ
ದೇವಸ್ಥಾನ ಬಂತು, ಮೇನ್ ದೇವಸ್ಥಾನ.
ಇಲ್ಲ, ಮೂರು ಫಿಗರ್ ಒಂದೇ ಬ್ರದರ್. ಅವರಿಗೆ ಹಾಕೋದಕ್ಕೆ
ನನಗೂ
ಇರೇ
ಯಾಕೆ ಸ್ನ್ಯಾಪಲ್ಲಿ ಯಾವಳಾದ್ರೂ ಮೆಸೇಜ್ ಮಾಡ್ತಾ ಇದ್ದೀನಿ.
ಸ್ನ್ಯಾಪಲ್ಲಿ ಹಾಕೋಣ ಇನ್ಸ್ಟಾದಲ್ಲಿ.
ಇನ್ಸ್ಟಾದಾಗ ಹಾಕು. ಗೊತ್ತಾಯ್ತು. ಅಷ್ಟೇ ಬ್ರೇಕ್ ಇವತ್ತು.
ತಗೋ ತಗೋ ತಗೋ. ಗೈಸ್ ಬಂದಿದ್ದೀವಿ. ಇದೆ ನೋಡಿ ಆದಿಸ್ಥಳ ರಕ್ತೇಶ್ವರಿ. ಲಾಸ್ಟ್ ಟೈಮ್ ಕೂಡ ಬಂದಿದ್ವಿ ಇಲ್ಲಿ, ಈ ಸಲನೂ ಬಂದಿದ್ದೀವಿ. ಇನ್ನೂ ಪ್ರೊಸೆಸಿಂಗ್ ಅಲ್ಲಿದೆ ವರ್ಕ್.
ರಕ್ತೇಶ್ವರಿ ಅಮ್ಮ.
ರಕ್ತೇಶ್ವರಿ ಅಮ್ಮ, ಅಮ್ಮದ ವಿಗ್ರಹ ನೋಡಿ. ಇನ್ನೊಂದು ದೇವಸ್ಥಾನ ಏಳುವೆ ಸಿರಿಗಳು ಮತ್ತು ಕುಮಾರ.
ನಂದೊಂದು ಮಿನಿ ಬ್ಲಾಗ್
ಅಪ್ಪು
ಹಂಗೆ ಆ ಮೇಲೆ ದೇವಸ್ಥಾನ
ದೇವಸ್ಥಾನ ಪೂರ್ತಿ ಅವೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಹಂಗೆ ಹಂಗೆ ಮೇಲೆ ಎತ್ಕೊ. ಮೇಲೆ ಎತ್ಕೊ. ಹಾಂ.
ತೋರ್ಸ ಅಲ್ಲಿ ಫುಲ್ಲು ದೇವ್ರನ್ನ ಫುಲ್ಲು.
ಹಾಂ
ನೀನು ಓಯ್
ಹೌದಾ? ಕೊರಗಜ್ಜ.
ಆದಿಸ್ಥಳ ಸ್ವಾಮಿ ಕೊರಗಜ್ಜ. ಕಾಟನಿಗೊಬ್ರು ನಾನೇ
ಆಯ್ ಈ ಹುಡ್ಗ ಯಾಕೆ ಹಿಂಗೆ ಆಡ್ತದೆ? ಹಾಂ
ನೋಡ್ಕೊಂಡು ಮೇಲೆ.
ಹಾಂ ಇಟ್ಕೊ ನೀನೆ.
ಬಲ್ಲೆ.
ಎಲ್ಲ ಆಯಿತು, ದರ್ಶನ ಆಯಿತು. ಮೂರನೇದು ಕೊರಗಜ್ಜದು. ಇವಾಗ ಹಾಂ ಫೋಟೋ ಶೂಟು ವಿಡಿಯೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ, ಹೊರಡ್ತಾ ಇದೀವಿ. ಪಾಪ ಅಚ್ಚು ನೋಡ್ರಿ ಹೆಂಗಾಗ್ಬಿಟ್ಟವಳೆ.
ಎತ್ಕೊಳ್ಳೋದು ಬೇಡ, ಎತ್ಕೊಡ್ತೀನಿ ಬಾ.
ಅಚ್ಚು ಏನೇ ಅಚ್ಚು ಹಿಂಗಾಗ್ಬಿಟ್ಟಿದ್ಯಾ ಒಂದ್ ದಿವ್ಸಕ್ಕೆ?
ಎತ್ಕೊಡ್ತೀನಿ ಅಂದ್ರೆ ಬೇಡ
ಎತ್ಕೋ, ಬರೀ ಹೇಳೋದೆಲ್ಲ ಎತ್ಕೋಬೇಕು.
ನಿನ್ನ ಎತ್ಕೋಬೇಕು.
ಇದೆಂತ ಎಂತ ಕಾಣಿಸ್ತದೆ?
ಅಚ್ಚುನ ಎತ್ಕೋ. ಸೋನಿ ಎಲ್ಲಿ?
ಆಯಮ್ಮ ವಾಶ್ರೂಮಲ್ಲೇ ಐತೆ.
ಅವಳು ಅಲ್ಲೇ ಅಲ್ಲೇ ಮನೆ ಮಾಡ್ಕೊಂಡ್ಬಿಟ್ಟವಳೆ. ಬಿಸಿಲು.
ಅಲ್ಲೇ ಐತೆ, ಅಲ್ಲೇ ಇರಿ, ಪರವಾಗಿಲ್ಲ.
ಕರ್ಲುಟ್ಟಿ ಪಂಜುರ್ಲಿ ಮತ್ತು ರಾಹುಗುಳಿಗ ದೇವಸ್ಥಾನ. ಆ
ಏ ಬೀಳ್ತೀಯಾ?
ಇರು ಬಾ. ಏನ್ ಬಿಸ್ಲಾ? ಅಪ್ಪ ಎತ್ಕೊಳ್ಳಿದ ಬಾ. ನನ್ನಮ್ಮ ನಾನು ನಾನೇ ಸುಸ್ತಾಗ್ಬಿಟ್ಟಿದ್ದೀನಮ್ಮ. ರಾಹುಗುಳಿಗ ದೇವಸ್ಥಾನ. ಆ ತಂದೆ ಒಳ್ಳೇದು ಮಾಡಪ್ಪ ಬಿಡು.
ಆಡ್ಕೊಂಡು
ಅಚ್ಚು ಹಂಗೆ ಸ್ವಲ್ಪ ವಿಡಿಯೋ ಮಾಡೋಣ ಅಂದು ಕ್ಯಾಪ್ಚರ್.
ಮುಚ್ಬಿಟ್ಟವ್ರೆ.
ಮುಚ್ಬಿಟ್ಟವ್ರಾ? ಅಯ್ಯೋ ತಗೋ ಹಿಂಗೆ ವಿಡಿಯೋ ಮಾಡು ಸಂಜು. ನೋಡಿ ದೇವರು ಕ್ಲೋಸ್ ಆಗ್ಬಿಟ್ಟಿದ್ರೆ ಟೆಂಪಲ್ಲು. ಓಪನ್ ಇದ್ರೆ ಚೆನ್ನಾಗಿರ್ತಿತ್ತು. ಕ್ಲೋಸ್ ಆಗ್ಬಿಟ್ಟಿದೆ ಇವಾಗ. ಇದೆಲ್ಲ ಮುಗೀತು. ಈಗ ಸೀದಾ ಇಲ್ಲಿಂದ ಉಡುಪಿಗೆ ಹೊರಡ್ತಾ ಇದ್ದೀವಿ, ಉಡುಪಿ ಕೃಷ್ಣ ದೇವಸ್ಥಾನಕ್ಕೆ. ಮುಗಿಸ್ಕೊಂಡು ಅಲ್ಲೇ ಆಲ್ಟ್ ಆಗ್ಬಿಟ್ಟು ಮತ್ತೆ ನೆಕ್ಸ್ಟ್ ನಾಳೆ ಮನೆಗೆ ರಿಟರ್ನ್.
ನಾಳೆ ಮನೆಗೆ
ನೋಡೋಣ ಅಲ್ಲಿ ಹೆಂಗಿದೆ ಅಂತ.
ಮಾಡ್ಕೊಂಡದು.
ಯಾವುದು? ಹ್ಞೂ ಮಾಡ್ಕೊಂಡಿದ್ದೀನಿ ಬಾ.
ಮೂರ್ ಜನಕ್ಕೆ ಅಷ್ಟೇ ಹಾಕಿರೋದು ಅವನು.
ಹಾಂ ಗೊತ್ತು.
ಕೊಡೋ ಹಾಕ್ತೀನಿ ಸ್ನ್ಯಾಪರ ಕೊಡ್ತಿಲ್ಲ ನನ್ ಕೈಲಿ.
ಏನು ಹೇಳು, ಏನು ನಿಂಗೆ?
ನಾನು ಮದ್ವೆ ಆಗಿ ಮಗು ಆದ್ಮೇಲೆ ನೀನು ನನಗೆ ಇದೇ ತರ ಸೇವೆ ಮಾಡ್ಬೇಕು.
ಹಾಂ ಹಾಂ ಆಯ್ತು, ಬಂದ ಮನೇಲೇ ಇರು, ಮಾಡ್ತೀನಿ ಅಷ್ಟೇ ತಾನೆ.
ಏನೇನ್ ಸೇವೆ ಮಾಡಿದೀನೋ ಅದೆಲ್ಲ ನನ್ ಗಂಡನ ಮೇಲೆ ಬಿಡ್ಬೇಕಲ್ಲ.
ಮತ್ತೆ ನೀ ಎರಡು ನೀನೇ ಹೇಳ್ತೀಯಾ?
ಕಾಫಿ ಕಾಫಿ ತಗೊಬರ್ತೀನಿ.
ಅಯ್ಯೋ ಹುಚ್ಚಿ,
ನಿನ್ ಮಗ ಒಂಥರ ನನ್ ಹೊಟ್ಟೆ ಉರಿಸ್ತಾರೆ. ಅವ್ನ್ ಕಚ್ಚಿ ಕಚ್ಚಿ ಸಾಯಿಸ್ತಾನೆ.
ನೀ ಎಷ್ಟು
ಇವಳು ನನ್ಗೆ ಬೈದಿ ಬೈದು ಸಾಯಿಸ್ತಾಳೆ. ಇವಳು ನೋಡ್ ನೋಡೇ ಸಾಯಿಸ್ತಾಳೆ.
ಗೈಸ್ ಗೈಸ್ ಎಲ್ಲಿದ್ದೀವಿ ಗೊತ್ತಾ?
ಬಂದ್ಬಿಟ್ವಿ, ಉಡುಪಿಲಿದ್ದೀವಿ ಇವಾಗ. ಊಟ ಮಾಡಿದೆಲ್ಲ ಬೆಳಗ್ಗೆ ಫುಲ್ ವಾಮಿಟ್ ಆಗೋಯ್ತು. ಅದಕ್ಕೆ ಇವಾಗ ಬ್ರೆಡ್ ಮತ್ತೆ ಕಾಫಿ ಕುಡಿಯೋಣ ಅಂತ ಅನ್ಕೋತಾವ್ರೆ. ಕುಡಿದ್ಬಿಟ್ಟು ಉಡುಪಿ ಕೃಷ್ಣನ ದೇವಸ್ಥಾನ ಒಂದೈತೆ, ಅದನ್ನ ಮುಗಿಸ್ಕೊಂಡು ರೂಮ್ಗೆ ಹೋಗ್ ರೂಮ್ಗೆ ಹೋಗ್ಬೇಕು. ಹೆಂಗ್ ಹೋಯ್ತಾವ್ ನೋಡು. ಸರಿ ಬಾ ಬಂಗಾರ, ನಡಿ ನಡಿ ನಡಿ.
ನೀನು ಬೇಜಾರ್ ಮಾಡ್ಕೊಬೇಡ, ನಿನ್ಗೂ ಕೊಡ್ತೀವಿ. ನಿನಗ್ ಮಾಡ್ಕೊಬೇಡ, ನಿನ್ಗೂ ಕೊಡ್ತೀವಿ. ಅದ್ರೂ ಕೊಡ್ಲ.
ಕೊಡು.
ಕೊಡ್ರಿ. ಅದ್ರಲ್ಲೇ
ರೂಮ್ ಮಾಡ್ಕೊಂಡ್ವಿ, ಹೋಮ್ ಸ್ಟೇಗ್ ಮಾಡ್ಕೊಂಡಿದೀವಿ. ಹಲೋ ಡ್ಯೂಡ್, ಕಿಚ್ಚಬಾರ್ದು ನೋಡಿ. ಹೋಮ್ ಸ್ಟೇ ಈ ಥರ ಮಾಡ್ಕೊಂಡಿದೀವಿ.
ಯಾರಿಗೆ ಬೈತಾ ಇದೆಯಾ?
ಅಪ್ಪುಗೆ,
ಯಾರಿಗೆ?
ಅವನಿಗೆನೆ. ಎಲ್ಲಿ ಮಚ್ಚ, ಚೆನ್ನಾಗಿದೆ ಅಲ್ಲ?
ಮನೆ ತಾನೇ ಇದು.
ಅದೇನೆ ಹೋಮ್ ಸ್ಟೇ ಅಂತ ಅದಕ್ಕೆ. ಸೊ ಇದು ಪ್ರೈಸ್ ಬಂದು ನಾವು ಕೊಟ್ಟಿದ್ದು ತ್ರೀ ತೌಸಂಡ್ ರುಪೀಸ್. ಏನು ನಾವೇನು ಅಡುಗೆ ಎಲ್ಲ ಕಿಚನಲ್ಲಿ ಐತೆ, ಬಟ್ ನಾವೇನು ಮಾಡ್ಕೊತಿನ್ನಲ್ಲ. ಈಗ ಆಲ್ರೆಡಿ ಟೈಮ್ ನೋಡಿ, ಇವಾಗ ಸ್ವಿಚ್ ಆಫ್ ಆಗಿಬಿಡಿ, ಚಾರ್ಜರ್ ಖಾಲಿ. ಆಲ್ರೆಡಿ ಟೈಮ್ ಈಗ ಏಯ್ಟ್ ತರ್ಟಿ ಆಗಿದೆ. ಇಲ್ಲೊಂದು ಬೆಡ್ ಕೊಟ್ಟಿದ್ದಾರೆ, ಅಲ್ಲೆರಡು ಕಾಟ್ ಕೊಟ್ಟಿದ್ದಾರೆ, ಮತ್ತು ಇಲ್ಲೊಂದು ಕಾಟ್ ಕೊಟ್ಟಿದ್ದಾರೆ. ಸಿ ಈ ಥರ ಇಲ್ಲೊಂದು ಬೆಡ್ ಕೊಟ್ಟಿದ್ದಾರೆ. ತ್ರೀ ತೌಸಂಡ್ ಕಮ್ಮಿ ಇಲ್ಲ, ತ್ರೀ ತೌಸಂಡ್ ಫಿಕ್ಸ್ಡ್ ರೇಟ್.
ಇಷ್ಟಿದ್ರು ಸಾಕಲ್ವಾ ಮನೆ?
ನಮಗೆ ನಮ್ಗೆ ನಮ್ದೈತಲ್ಲ, ನಮ್ಗೆ ಸಾಕಲ್ವ ಅಷ್ಟಿರೋದು ನಮಗೆ ಒಂದಿನ
ಇನ್ಮೇಲೆ ಯಾರ ಚಪ್ಲಿನೂ ಕೈಯಲ್ಲಿ ಮುಟ್ಬಾರ್ದು ಆಯ್ತಾ?
ಸಾಕಲ್ಲ ಎಷ್ಟು.
ನೋಡು.
ನೆಕ್ಸ್ಟು ನಾಳೆ ಉಡುಪಿ ಬೀಚ್ ಮಲ್ ಬೀಚ್ಗೆ ಹೋಗ್ತೀವಿ. ನಾಳೆ ಮನೆಗೆ ಹೋಗ್ತೀಯಾ? ಈಗ ಫ್ರೆಶ್ ಅಪ್ ಆಗಬೇಕು ಗಾಯ್ಸ್, ಫ್ರೆಶ್ ಅಪ್ ಆಗಬೇಕು, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ.
ತೋರಿಸಿ
ಏಯ್ ನಾನು ಹಿಂಗೆ ಮಾಡ್ತಾ ಇದ್ದೀನಿ ಕಡೆ ಶ್ರುತಿ.
Outfit same same but different colour.
ನನ್ನ ಏ ಸೇಮ್ ಸೇಮ್ ಅಲ್ಲ ಮಚ್ಚ, ಡಿಸೈನ್ ಬೇರೆ, ಡಿಸೈನ್ ಬೇರೆ ಮಚ್ಚ.
Different.
ನೋಡು ನಿನ್ನ ಡಿಸೈನ್ ನೋಡು. ನೋಡಿ ಗಾಯ್ಸ್, ಇವ್ರ ಬಟ್ಟೆ ಡಿಸೈನ್ ನೋಡಿ, ನನ್ನ ಬಟ್ಟೆ ಡಿಸೈನ್ ನೋಡಿ, ಈ ಥರ ಇದೆ. so Hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
Same same.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.